Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತೊಂದು ತಮ್ಲೈನ್ ನೋಡಿ ನಿಮಗೆ ಗೊತ್ತಾಗಿರ್ಬೋದು ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಯಾವುದ್ರ ಬಗ್ಗೆ ಅಂದರೆ, ತುಂಬ ಜನ ನನಗೆ ಲೈವಲ್ಲಿ ಲೈವಲ್ಲಿ ಹೋಗ್ಬೇಕಾದ್ರೆ ಕೇಳ್ತಾಯಿದ್ರು, ನಮ್ಮ ಲೈವ್ಗೆ ಜನ, ನಮ್ಮ ಲೈವ್ಗೆ ಬಂದಾಗಲೂ ಕೇಳ್ತಾಯಿದ್ರು ಎಷ್ಟೋ ಜನ, ನಮ್ಮ ಲೈವ್ಗೆ ಜನನೇ ಬರೋದಿಲ್ಲ, ಜನನೇ ಬರೋದಿಲ್ಲ, ವ್ಯೂಸ್ ಬರ್ತಾಯಿಲ್ಲ, ಯಾವ ಥರ ಮಾಡೋದು ಅಂತ. ನಮನ ಕುಕ್ಕಿಂಗಲ್ಲಿ ನಾವು ಮಾಡೋದು ತಪ್ಪು ಅದೇನೇ ನಾವು. ಏಕೆಂದರೆ ನಾವು ನಮನ ಕುಕ್ಕಿಂಗಲ್ಲಿ ಏನು ಮಾಡ್ದೋ ಗೊತ್ತಾ, ಕರೆಕ್ಟಾಗಿ ಕ್ಲಿಯರಾಗಿ ನಾವು ವೀಡಿಯೋಸ್ ಮಾಡ್ತಾ ಇರಲಿಲ್ಲ. ಬೇಕಾದ್ರೆ ಒಂದು ಸಲ ನಮ್ಮ ಚಾನಲ್ ಚೆಕ್ ಮಾಡಿ ನೋಡಿ, ನಮನ ಕುಕ್ಕಿಂಗ್ ಯೂಟ್ಯೂಬ್ ಚಾನಲ್ನ ಚಾನಲ್ ಚೆಕ್ ಮಾಡಿ ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ. ನಾನು ಅರ್ಜೆಂಟ್ ಅರ್ಜೆಂಟಲ್ಲಿ ವೀಡಿಯೋಸ್ ಮಾಡೋದು. ಇದು ಇದು ಯಾವ ಯಾವುದ್ರ ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಇವಾಗ ವೀಡಿಯೋಗೆ ಏನಕ್ಕೆ ವ್ಯೂಸ್ ಬರ್ತಾ ಇಲ್ಲ, ಕಡಿಮೆ ಆಗ್ತಾಯಿದೆ ಅಂತ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅರ್ಜೆಂಟ್ ಅರ್ಜೆಂಟಲ್ಲಿ ಕೆಲಸ, ಇತ್ತಾಗೆ ನಾನು ಕೆಲಸನೂ ಮಾಡಬೇಕು, ಈ ಕಡೆ ವೀಡಿಯೋನೂ ಮಾಡಬೇಕು. ಒಂದು ಹೀಗೆ ಕ್ಯಾಮ್ರಾ ಅಳ್ಳಾಡ್ಸೋದು, ಕ್ಲಾರಿಟಿ ಚೆನ್ನಾಗಿ ಬರ್ತಾ ಇರಲಿಲ್ಲ. ತುಂಬ ತುಂಬ ವೀಡಿಯೋ ನೋಡಿರಿ, ನಾನು ಕೆಲಸ ನಾನು ಕೆಲಸ ಮಾಡೋ ಮನೇಲಿ ನಾನು ವೀಡಿಯೋ ಮಾಡ್ತಾಯಿದ್ದದ್ದು, ಆಗ ಅದಕ್ಕೆ ಕ್ಲಾರಿಟಿ ಚೆನ್ನಾಗಿ ಬರ್ತಾಯಿರಲಿಲ್ಲ. ಆ ವೀಡಿಯೋ ಓಡಲೇ ಇಲ್ಲ ನಮಗೆ, ಅದು ವೀಡಿಯೋ ಓಡಲೇ ಇಲ್ಲ. ಆಮೇಲೆ ಗೊತ್ತಾಯಿತು, ಓ ಕ್ಲಾರಿಟಿ ಚೆನ್ನಾಗಿ ಬರಬೇಕು ಅಂದರೆ ಕ್ಲೀನಾಗಿ ಸ್ಟ್ಯಾಂಡ್ ಮೇಲೆ ಇಟ್ಕೊಂಡು ಬೆಳಕಲ್ಲಿ, ಬೆಳಕು ಅಂದರೆ ರಿಂಗ್ ಲೈಟ್ ಬಿಟ್ಕೊಂಡು ಕ್ಲೀನಾಗಿ ಮಾಡಿದ್ರೇ ನಮಗೆ ವ್ಯೂಸ್ ಬರೋದು. ಆವಾಗಲೇ ನನ್ನ ಮಗಳು ಹೇಳಿದ್ಲು, ನೀವು ನೀನು ಈ ಥರ ಅರ್ಜೆಂಟ್ ಅರ್ಜೆಂಟಾಗೆಲ್ಲ ವೀಡಿಯೋ ಮಾಡ್ಕೊಬಂದು ನಾವು ಅಪ್ಲೋಡ್ ಮಾಡಿದ್ರೆ ಸುಮ್ಮನೆ ಅದು ವೇಸ್ಟು, ಅದು ಬರೋದಿಲ್ಲ ನಮಗೆ. ಏನೇ ಇದ್ರೂ ನಾವು ಬೆಳಕಲ್ಲಿ ಮಾಡಬೇಕು. ಅಂದರೆ ಬೆಳಗ್ಗೆ ಹೊತ್ತು, ಬೆಳಗ್ಗೆ ಹೊತ್ತು ಅಂದರೆ ಬೆಳಗ್ಗೆ ಹೊತ್ತು ನಮ್ಮ ನಮಗೆ ಬೆಳಕಿರುತ್ತೆ, ಅಡುಗೆ ಮನೇಲಿ ಸ್ವಲ್ಪ ಬೆಳಕಿರ್ತದೆ, ಆದರೂ ಅದು ಕ ಸಾಕಾಗೋದಿಲ್ಲ. ಅದಕ್ಕೆ ಫುಲ್ಲು ಎರ ಒಂದು ದೊಡ್ಡ ಲೈಟ್ ಬಿಡಬೇಕು. ಏಕೆಂದರೆ ನಾವು ಅಡುಗೆ ತೋರಿಸ್ಬೇಕಾದ್ರೆ ಅದು ಕ್ಲಿಯರಾಗಿ ಕಾಣಿಸ್ಬೇಕು, ಅವಾಗ ಎದ್ದು ಕಾಣಿಸ್ಬೇಕು. ಅವಾಗ ನೋ ಓಪನ್ ಮಾಡಿದ ತಕ್ಷಣ ಅದು ಚೆನ್ನಾಗಿ ಕಾಣಿಸಿದ್ರೆ ಅವಾಗ ಜನ ಓಪನ್ ಮಾಡಿ ನೋಡ್ತಾರೆ ಅದನ್ನು. ಅದು ನಾವು ಆ ಥರ ಮಾಡ್ತಾ ಇರಲಿಲ್ಲ. ಏಕೆಂದರೆ ನನಗೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕೆಲಸ ಆಗ್ತಾಯಿತ್ತು. ಬೆಳಗ್ಗೆ ಹೋದರೆ ನಾವು ಸಾಯಂಕಾಲನೇ ಕೆಲಸ ಬರ್ತಾಯಿದ್ದದ್ದು. ಬಂದು ನನಗೆ ವೀಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ವೀಡಿಯೋ ಮಾಡೋಕ್ಕೆ ಕತ್ತಲೆ ಆಗೋಗ್ತಾಯಿತ್ತು. ಒಂದು ಚಿಕ್ಕ ರಿಂಗ್ ಲೈಟಲ್ಲಿ ನಮಗೆ ಅದರಲ್ಲಿ ನಮ್ಮ ಮನೇಲಿ ಬಂದು ಮನೆ ಬೇರೆ ಕೆಲಸ ಮಾಡಬೇಕಾಗುತ್ತು, ಆಯ್ತಾ ಇರಲಿಲ್ಲ, ಕಷ್ಟ ಆಯ್ತಾಯ್ತು ನನಗೆ. ಅದಕ್ಕೆ ಏನು ಮಾಡ್ದೋ, ನಾನು ಅಲ್ಲೇ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನನ್ನ ನಾನು ಹೆಂಗಿದ್ರು ಅಡುಗೆ ಕೆಲಸನೇ ತಾನೇ ಮಾಡೋದು, ಅಲ್ಲೇ ವೀಡಿಯೋ ಮಾಡ್ಕೊಬರೋದು. ವ್ಯೂಸೇ ಬರಲಿಲ್ಲ ನಮಗೆ. ಆ ಥರ ತಪ್ಪು ನೀವು ಮಾಡೋಕ್ಕೆ ಹೋಗಬೇಡ್ರಿ. ಅದಕ್ಕೆ ಅಂತ ಒಂದು ಟೈಮ್ ಕೊಡಿರಿ, ವೀಡಿಯೋಗೆ ಅಂತಲೇ ಒಂದು ಟೈಮ್ ಫಿಕ್ಸ್ ಮಾ ಟೈಮ್ ಫಿಕ್ಸ್ ಮಾಡೋದೇ, ಅದನ್ನು ನಿಮ್ಮ ಟೈಮ್ ಫಿಕ್ಸ್ ಮಾಡೋದೇ ಒಳ್ಳೆಯದು. ಏಕೆಂದರೆ ಬೆಳಕಲ್ಲಿ ಮಾಡಬೇಕು, ಬೆಳಗ್ಗೆನೇ ಮಾಡಬೇಕು ವೀಡಿಯೋ. ಕತ್ತಲೆ ಹೊತ್ತಲ್ಲಿ ಮಾಡಿದ್ರೆ ಕ್ಲಾರಿಟಿ ಚೆನ್ನಾಗಿ ಬರೋದಿಲ್ಲ, ವೀಡಿಯೋ ಓಡೋದಿಲ್ಲ, ಅವಾಗ ಕ್ಲಿಯರಾಗಿ ಜನಕ್ಕೆ ಕಾಣಿಸೋದಿಲ್ಲ. ಅದಕ್ಕೆ ಆದಷ್ಟು ಬೆಳಕು ಬೆಳಕು ಇಟ್ಕೊಂಡು ಬೆಳಕಲ್ಲಿ ಬೆಳಕು ಒಂದು ಲೈಟ್ ಯಾವ್ದಾದ್ರು ಬೆಳಕು ಚೆನ್ನಾಗಿ ಬರೋ ಥರ ನೋಡೋಕೆ ಚೆನ್ನಾಗಿರಬೇಕು, ಆ ಥರ ವೀಡಿಯೋಸ್ ಮಾಡಿ. ಆವಾಗ ಕ ಅವಾಗ ಖಂಡಿತ ನಿಮಗೆ ವ್ಯೂಸ್ ಬರುತ್ತೆ. ಅವಾಗ ವ್ಯೂಸ್ ಏನು ಬರೋದಿಲ್ಲ ಅಂತ ಇಲ್ಲ. ನಾವು ಆ ಥರ ಮಾಡಲಿಲ್ಲ, ನಾವು ನಮಗೆ ನಾವು ಬ್ಯುಸಿ ಇದ್ದೀವಿ, ಅದಕ್ಕೋಸ್ಕರ ನಾವು ಆ ಥರ ಮಾಡಲಿಲ್ಲ. ಅದಕ್ಕೆ ನಮ್ಮದು ವೀಡಿಯೋ ಓಡೇ ಇಲ್ಲ ನೋಡಿರಿ. ಬೇಕಿದ್ದರೆ ಬರೀ ಒಂದು ನೂರು ನೂರೈವತ್ತು ಅಷ್ಟೇ. ಒಂದೊಂದು ಒಂದೊಂದು ವೀಡಿಯೋ ಒಂದು ನೂರು ಓಡಿಲ್ಲ ನಮ್ಮದು, ಅಷ್ಟು ಓಡಿಲ್ಲ. ಏಕೆಂದರೆ ನಮಗೆ ವೀಡಿಯೋ ಕರೆಕ್ಟ್ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಜನಕ್ಕೆ. ಅದೇ ನನ್ನ ಮಗಳು ಹೇಳ್ತಾಳೆ, ನೀನು ವೀಡಿಯೋ ಮಾಡ್ತಾ ಜನಕ್ಕೆ ಕರೆಕ್ಟಾಗಿ ಇದಾಗಿ ಕ್ಲಾರಿಟಿ ಇಲ್ಲ. ಆಮೇಲೆ ನಾನು ಕ್ಯಾ ನಾನು ಇವಾಗ ಕೆಲಸ ಮಾಡ್ತಾ ಮನೆ ಕೆಲಸ ಮಾಡ್ತಾಯಿದ್ನಲ್ಲ, ಅಲ್ಲಿಗೆ ಈ ಸ್ಟ್ಯಾಂಡೆಲ್ಲ ಎತ್ಕೋಕ್ಕಾಗೋದಿಲ್ಲ, ರಿಂಗ್ ಲೈಟೆಲ್ಲ ಎತ್ಕೋಕ್ಕಾಗ ಹೆಂಗೆ ಇದು ಮಾಡೋದು, ಏನೋ ಒಂದು ವೀಡಿಯೋ ಹಾಕ್ಬೇಕಲ್ಲ ಅಂತ ಏನೋ ಒಂದು ಹಾಕ್ಬಿಡೋದು. ಆ ಥರದ ಆ ಥರ ನಾವು ಮಾಡಿರೋ ತಪ್ಪು ನೀವು ಮಾಡೋಕ್ಕೆ ಹೋಗಬೇಡಿ. ಅದಕ್ಕೆ ಅಂತ ಒಂದು ಟೈಮ್ ಕೊಡಿರಿ, ಕರೆಕ್ಟಾಗಿ ಕರೆಕ್ಟಾಗಿ ಸೆಟ್ ಮಾಡಿ ಸೆಟ್ ಮಾಡಿಬಿಟ್ಟು ಕ್ಲೀನಾಗಿ ವೀಡಿಯೋ ಬ ವೀಡಿಯೋ ಬರಲಿ, ಆವಾಗ ವ್ಯೂಸ್ ಕರೆ ಖಂಡಿತ ಬರ್ತದೆ. ಒಂದು ಏನಾದರೂ ಒಂದು ವೀಡಿಯೋ ಮಾಡಬೇಕಾದ್ರೆ ಒಂದು ಕಂಟೆಂಟ್ ಇರಲಿ, ಏನಾದರೂ ಒಂದು ವಿಷಯ ಇರಲಿ, ಅದ್ರ ಬಗ್ಗೆ ವೀಡಿಯೋ ಬಗ್ಗೆ ಒಂದು ವಿಷಯ ಇದ್ದರೆ ಆವಾಗ ಜನ ಓಪನ್ ಮಾಡಿ ನೋಡ್ತಾರೆ, ಜನ ಓಪನ್ ಮಾಡ್ತಾರೆ. ನಾವು ಆ ಥರ ಏನು ಮಾಡ್ತಾನೇ ಇರಲಿಲ್ಲ, ನಮ್ಗೆ ಅಷ್ಟು ಐಡಿಯಾ ಇರಲಿಲ್ಲ ನಮ್ಮ ಮನೆ ಕುಕ್ಕಿಂಗಲ್ಲಿ. ನಮಗೆ ಇವಾಗ ಇವಾಗ ನಮಗೆ ಸ್ವಲ್ಪ ಐಡಿಯಾ ಬರ್ತಾಯಿದೆ, ಅದ್ರ ಓ ಈ ವೀಡಿಯೋ ಈ ಥರನೇ ಮಾಡಬೇಕು ಅಂದ್ಕೊಂಡು ನಾವು ಇವಾಗ ನಮ್ಮನೆ ಕುಕ್ಕಿಂಗಲ್ಲಿ ವೀಡಿಯೋ ಚೇಂಜ್ ಮಾಡ್ತಾಯಿದ್ವಿ. ಇವಾಗ ನೆಕ್ಸ್ಟ್ ನಾವು ಆ ಥರ ವೀಡಿಯೋ ಮಾಡ್ತಾಯಿಲ್ಲ, ನೆಕ್ಸ್ಟು ಫೇಸ್ ತೋರಿಸ್ಕೊಂಡು ವೀಡಿಯೋ ಮಾಡಮ್ಮ ಅಂತಲೇ ಆ ಥರ ನಾವು ಐಡಿಯಾ ಮಾಡ್ತಾಯಿದ್ದೀವಿ. ಆಮೇಲೆ ಇನ್ನೊಂದು ಇನ್ನೊಂದು ಏನು ತಪ್ಪು ಮಾಡ್ತಾಯಿದ್ದೋ ಅಂದರೆ ಪಾತ್ರೆಗಳು ಪಾತ್ರೆಗಳ ವಿಷಯದಲ್ಲಿ ನಮಗೆ ತುಂಬ ಜನ ಕಮೆಂಟ್ ಹಾಕ್ತಾಯಿದ್ರು ಗೊತ್ತಾ, ನಮಗೆ ಪಾತ್ರೆಗಳು ಚೇಂಜ್ ಮಾಡಿ ನೀವು. ನಮ್ಮನೇಲಿ ಯಾವುದಿತ್ತೋ ಅದನ್ನೇ ನಾವು ಯೂಸ್ ಮಾಡಿ ಮಾಡ್ತಾಯಿದ್ದದ್ದು ನಮ್ಮ ಮನೇಲಿ ಮಾ ವೀಡಿಯೋ ಮಾಡಬೇಕಾದ್ರೆ. ಈ ಈ ಕೆಲಸ ಮಾಡೋ ಮನೇಲೂ ಅಷ್ಟೇ, ಯಾವ ಹಳೆ ಸುಮಾರು ಪಾ ಸುಮಾರಾಗಿರೋ ಪಾತ್ರೆಗಳಲ್ಲಿ ಅವ್ರೇನು ನಮಗೆ ಅಂತ ಹೊಸ ಪಾತ್ರೆ ಏನು ಕೊಡ್ತಾರೆ ಅವರು, ವೀಡಿಯೋ ಮಾಡ್ತಾಯಿದ್ವಿ ನಮಗೇನು ಹೊಸ ಪಾತ್ರೆ ಕೊಡು ಅಂದರೆ ಕೊಡ್ತಾ ಇರಲಿಲ್ಲ ಅಲ್ವಾ. ಅದು ಅವ್ರ ಮನೆ ಏನು ಪಾತ್ರೆ ಇರುತ್ತೆ ಅದ್ರ ಮೇಲೆ ಅದ್ರ ಮೇಲೇ ಅದರಲ್ಲೇ ನಾವು ವೀಡಿಯೋ ಮಾಡ್ತಾಯಿದ್ದದ್ದು. ಸುಮಾರು ಜನ ಪ್ಲೀಸ್ ಮೇಡಮ್ ದಯವಿಟ್ಟು ನಿಮ್ಮದು ಪಾತ್ರೆ ಚೇಂಜ್ ಮಾಡಿ ಅಂತಲೂ ಕಮೆಂಟ್ ಹಾಕ್ತಾರೆ, ಆ ಥರನೂ ಇರ್ತದೆ. ಅದಕ್ಕೆ ಅಂತಲೇ ವೀಡಿಯೋಗೋಸ್ಕರನೇ ಒಳ್ಳೊಳ್ಳೆ ಪಾತ್ರೆಗಳು ಯೂಸ್ ಮಾಡಿ, ಚೆನ್ನಾಗಿ ಕಾಣಿಸ್ಬೇಕು ಪಾತ್ರೆ. ಪಾತ್ರೆಗಳ್ದು ಕಮೆಂಟ್ ಬರ್ ಬರುತ್ತೆ ನಮಗೆ, ಪಾತ್ರೆಗಳು ಚೆನ್ನಾಗಿಲ್ಲ ನೋಡೋದಕ್ಕೆ, ಪಾತ್ರೆ ಚೇಂಜ್ ಮಾಡಿ. ಆಗ ಅದೊಂದು ವಿಷಯ, ಅದೊಂದು ಗಮನ ಗಮನದಲ್ಲಿ ಗಮನದಲ್ಲಿ ಇಟ್ಕೊಳ್ಳಿ. ಪಾತ್ರೆ ಚೇಂಜ್ ಕರೆಕ್ಟಾಗಿರಬೇಕು, ಕ್ಲಾರಿಟಿ ಚೆನ್ನಾಗಿರಬೇಕು, ಲೈಟ್ ಬೆಳಕು ಚೆನ್ನಾಗಿರಬೇಕು ಒಂದು ವೀಡಿಯೋ ಮಾಡಬೇಕಾದ್ರೆ. ತಿರ್ಗಾ ಮತ್ತು ಎಲ್ಲ ರೆಡಿ ಮಾಡಿಟ್ಕೊಂಡು, ಎಲ್ಲ ಆದಷ್ಟು ಎಲ್ಲ ರೆಡಿ ಮಾಡಿಟ್ಕೊಂಡು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಾಂದರೆ ಅವಾಗ ಕಟಿಂಗ್ ಮಾಡೋದು, ಇಲ್ಲಾಂದರೆ ಸುಮ್ಮನೆ ಅಲ್ಲಿ ಕಟ್ ಕಟಿಂಗ್ ಮಾಡೋದೇ ವೀಡಿಯೋ ಓಡೋದು. ಅವಾಗ ಏನು ಏನಾಯ್ತದೆ ಅಂದರೆ ಬರೀ ಇದನ್ನೇ ಬರೀ ಕಟಿಂಗ್ ಮಾಡೋದು, ಬರೀ ಮಾತಾಡಿ ಆ ಥರ ಇದ್ದರೆ ವೀಡಿಯೋ ಓಡೋದಿಲ್ಲ. ಅಯ್ಯೋ ಬರೀ ಎಳಿತಾ ಇರ್ತಾರೆ, ಒಳ್ಳೆ ಬಬ್ಬಲ್ಗಮ್ ಎಳ್ದಂಗೆ ಇವ್ರ ವೀಡಿಯೋ, ಆ ಥರ ಎಲ್ಲ ಜನ ಥಿಂಕ್ ಮಾಡ್ತಾರೆ. ಆ ಥರ ಇದ್ದರೆ ವೀಡಿಯೋ ಓಡೋದಿಲ್ಲ. ಎಲ್ಲ ಕ್ಲೀನಾಗಿ ಎಲ್ಲ ರೆಡಿ ಮಾಡಿಟ್ಕೊಂಡು, ಕ್ಲೀನಾಗಿ ಕಿಚನೆಲ್ಲ ಕ್ಲೀನ್ ಮಾಡಿಟ್ಕೊಂಡು ಆ ಥರ ವೀಡಿಯೋ ಮಾಡಿದ್ರೆ ಖಂಡಿತ ವ್ಯೂ ವ್ಯೂ ಬರು ಬರುತ್ತೆ.
ಆಮೇಲೆ ಇನ್ನೊಂದು, ಲೈವ್ಗೆ ಜನ ಬರ್ತಾ ಇಲ್ಲ ಅಂತ ಲೈವ್ ಬಗ್ಗೆ ಮಾತಾಡಲೇಬೇಕು. ತ ತುಂಬ ಜನ ನನ್ನ ಲೈವಲ್ಲಿ ಕೇಳ್ತಾರೆ, ನಮ್ಮ ಲೈವ್ಗೆ ಜನನೇ ಬರೋದಿಲ್ಲ, ನಾವು ಲೈವ್ ಮಾಡ್ತೀವಿ ಆದರೆ ಜನ ಬರೋದಿಲ್ಲ. ಲೈವ್ಗೆ ಏನಕ್ಕೆ ಜನ ಬರೋದಿಲ್ಲ ಅಂದರೆ ನೀವು ಯಾವ ವಿಷಯನೂ ಮಾತಾಡೋದಿಲ್ಲ. ಒಂದು ಬರ್ತೀರಾ, ಇವಾಗ ನಮ್ಮ ಮೊನ್ನೆ ನಿನ್ನೆನೂ ನಮ್ಮ ನಮ್ಮ ಲೈವಲ್ಲಿ ಆನಂದ ಅಂತ ಒಂದು ಹುಡುಗ ಬರ್ತಾನೆ, ಆ ಹುಡುಗನೂ ಹಂಗೆ ಅಂದ, ನಮ್ಮದು ವ್ಯೂಸ್ ಹೋಗ್ತಾ ವ್ಯೂಸು ಬರ್ತಾ ಇಲ್ಲ, ಆಮೇಲೆ ಲೈವ್ಗೆ ಜನ ಬರ್ತಾ ಇಲ್ಲ ಅಂತ. ಅವನು ಏನು ಮಾಡ್ತಾನೆ ಗೊತ್ತಾ, ಕೂತ್ಕೊಂಡಿರ್ತಾನೆ, ಬಂದು ಯಾರಾದರೂ ಒಬ್ರು ಕಮೆಂಟ್ ಹಾಕಿದ್ರಾ, ಊಟ ಆಯಿತಾ, ಲೈಕ್ ಕೊಡಿ, ಕಮೆಂಟ್ ಹಾಕಿ, ಅಷ್ಟೇ. ಅಷ್ಟು ಬಿಟ್ರೆ ಬೇರೆ ಏನು ಮಾತಾಡೋದಿಲ್ಲ ಅವನು. ಅದು ಏನು ಮೇಯ್ನ್ ಇರೋದು ಲೈವಲ್ಲಿ ಮಾತು. ಮಾತು ಚೆನ್ನಾಗಿದ್ದರೆ ಖಂಡಿತ ಜನ ಉಳಿತಾರೆ. ಅವ್ರ ಜೊತೆ ಚೆನ್ನಾಗಿ ಚೆನ್ನಾಗಿ ಒಂದು ಒಂದು ಇದರಿಂದ ಒಂದು ಒಂದು ಪ್ರೀತಿಯಿಂದ ಅವ್ರ ಜೊತೆ ಮಾತಾಡಿದ್ರೆ, ಏನು ಊಟ ಆಯಿತಾ, ಯಾವ ಊರು, ಎಲ್ಲಿಂದ ಎಲ್ಲಿಂದ ನೀವು ಕಮೆಂಟ್ ಹಾಕ್ತಾಯಿದ್ದೀರಾ, ಪ್ಲೀಸ್ ಹೇಳಿ. ಅವ್ರನ್ನ ಮುಂದಕ್ಕೆ ಹೋಗೋಕೆ ಬಿಡಬಾರ್ದು. ಪ್ರಶ್ನೆ ಮೇಲೆ ಪ್ರಶ್ನೆ ಕೊಡ್ತಾಯಿರ್ರಿ ಅವ್ರಿಗೆ, ಖಂಡಿತ ನಿಮ್ಮ ಲೈವಲ್ಲಿ ಉಳಿತಾರೆ ಜನ. ಪ್ರಶ್ನೆ ಮೇಲೆ ಪ್ರಶ್ನೆ ಕೊಡ್ತಾ ಇರಬೇಕು, ಏನೇನಾದರೂ ಕೇಳ್ತಾನೆ ಇರಬೇಕು. ಒಬ್ಬೊಬ್ರು ಮೊನ್ನೆ ಮೊನ್ನೆ ನಾನು ಅದೇ ಥರ ಕೇಳೋಕೆ ಒಬ್ರು ಯಾರೋ ಕಮೆಂಟ್ ಹಾಕೋ, ಇವ್ರಿಗೆಲ್ಲ ಫುಲ್ ಲೀಸ್ಟ್ ಕೊಡಬೇಕಪ್ಪ ಇವರಿಗೆ, ಈ ಅದು ಕೊಡೋಕ್ಕಾದ್ರೂ ನಮ್ಮ ಲೈವ್ ಬರ್ತಾ ಇರ್ತಾರೆ. ಆ ಥರ ಲೀಸ್ಟ್ ಕೊಡೋಕ್ಕಾದ್ರೂ ಅವ್ರನ್ನ ಉಳಿಸ್ಕೋಬೇಕು, ಅವ್ರನ್ನ ಮುಂದಕ್ಕೆ ಹೋಗಕ್ಕೆ ಬಿಡಬಾರ್ದು ಅವ್ರನ್ನ. ಆವಾಗ ಜನ ನಮಗೆ ಆಮೇಲೆ ಜನ ಉಳಿತಾರೆ ಒಂದು. ಆವಾಗ ಇನ್ನೇ ಇನ್ನೊಂದು ಏನು ಐಡಿಯಾ ಅಂದರೆ, ಇವಾಗ ಏನಾದರೂ ಯಾವ್ದಾರ ಒಂದು ವಿಷಯದ ಬಗ್ಗೆ ಮಾತಾಡ್ರಿ, ಏನಾದರೂ ಒಂದು ವಿಷಯ ಇದ್ದರೆ ಜನ ಉಳಿತಾರೆ ಲೈವಲ್ಲಿ, ಅವ್ರು ನಮ್ಮ ನಮ್ಮ ಲೈವ್ ಬಿಟ್ಟು ಹೋಗೋದಿಲ್ಲ. ಒಂದು ಅವ್ರನ್ನ ಚೆನ್ನಾಗಿ ಮಾತಾಡಿಸ್ಬೇಕು ಅವ್ರನ್ನ, ಅದೊಂದೇ ಮಾತೇ ಇರೋದು ಲೈವಲ್ಲಿ, ಬೇರೆ ಏನಿಲ್ಲ. ಒಬ್ಬೊಬ್ಬರು ಒಬ್ಬೊಬ್ರು ಏನು ಮಾಡ್ತಾರೆ ಗೊತ್ತಾ, ಬ್ಯಾಡ್ ಕಮೆಂಟ್ ಹಾಕ್ತಾರೆ, ಅದಕ್ಕೇನು ಮಾಡೋಕ್ಕಾಗಿಲ್ಲ. ಒಳ್ಳೇದು ಅಂದಮೇಲೆ ಕೆಟ್ಟದ್ದು ಇದ್ದೇ ಇರ್ತದಲ್ವ, ಅದಕ್ಕೇನು ಮಾಡೋಕ್ಕಾಗೋದಿಲ್ಲ. ನಾವು ಸೋಷಿಯಲ್ ಮೀಡಿಯಾಕ್ಕೆ ಅಂತ ಬಂದಮೇಲೆ ಅವೆಲ್ಲ ಸಹಿಸ್ಕೊಂಡು ಮುಂದಕ್ಕೆ ಹೋಗ್ತಾನೆ ಇರಬೇಕು. ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಂಡಿದ್ರೆ ನಾವು ಮಾ ನಮ್ಮ ನಾವು ಲೈವ್ ಮಾಡೋಕ್ಕಾಗೋದಿಲ್ಲ, ವೀಡಿಯೋಸು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೋಬಾರ್ದು. ಒಂದು ಆದಷ್ಟು ಫೇಸ್ ಲೈವ್ ಮಾಡಿ, ಆದಷ್ಟು ನೀವು ಫೇಸ್ ಲೈವ್ ಮಾಡಿದ್ರೆ ಜನ ಬರ್ತಾರೆ. ನೀವು ಬ್ಯಾಕ್ ಕ್ಯಾಮ್ರಾ ಇಟ್ಟು ಲೈವ್ ಮಾಡಿದ್ರೆ ಜನ ಬರೋದಿಲ್ಲ. ಒಂದು ಜನ ಜನ ಬ ಬಂದ್ರೂ ಒಂದು ಒಂದು ಎರಡೆರಡು ನಿಮಿಷ ಇದ್ಬಿಟ್ಟು ಒಂದು ನಾಲ್ಕು ಕಮೆಂಟ್ ಹಾಕ್ಬಿಟ್ಟು ಹೊರ್ಟೋಗ್ತಾರೆ. ಅದೇ ನೀವು ಏನಾರ ಫೇಸ್ ಲೈವ್ ಮಾಡಿ ಎಷ್ಟು ಜನ ಬರ್ತಾರೆ ನೋಡಿರಿ. ಇನ್ನೊಂದೇನು ಅಂದರೆ, ಫೇಸ್ ತೋರಿಸ್ಕೊಂಡು ಲೈವ್ ಮಾಡೋದು ತುಂಬ ಜನ ಬೇಡ ಅಂತಾರೆ, ಬೇಡ ಅಂತಾರೆ, ಬೇಡ ಅಂತ ಹೇಳ್ತಾರೆ. ಏನಕ್ಕೆ ಬೇಡ ಅಂತಾರೆ ಅಂದರೆ, ಅವ್ರು ಏನು ಮಾಡಿ ಮಾಡಿರ್ತಾರೆ ಫಸ್ಟು ಸ್ಟಾರ್ಟಿಂಗು, ನಾನು ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೀನಿ, ಫಸ್ಟು ಚಾನಲ್ ಓಪನ್ ಮಾಡಿದ ತಕ್ಷಣ ಅವ್ರ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಹೇಳ್ಬಿಟ್ಟಿರ್ತಾರೆ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಹೇಳ್ ಹೇಳಿರ್ತಾರೆ. ಇವಾಗ ಫೇಸ್ ಲೈವ್ ಮಾಡ್ತಾ ಕೂತಿರ್ತೀವಿ, ಅವ್ರ ಫ್ಯಾಮಿಲಿ ಫ್ರೆಂಡ್ಸೆಲ್ಲ ಇದು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ ತಾನೇ. ಇವ್ರು ಲೈವಲ್ಲಿ ಕೂತಿರ್ಬೇಕಾದ್ರೆ ಯಾರೋ ಒಬ್ಬರು ಬ್ಯಾಡ್ ಕಮೆಂಟ್ ಹಾಕ್ಬಿಡ್ತಾರೆ. ಆವಾಗ ಅವ್ರ ಫ್ಯಾಮಿಲಿಯವ್ರು ನೋಡ್ತಾರೆ, ಆವಾಗ ಅವ್ರ ಫ್ರೆಂಡ್ಸ್ ಎಲ್ಲ ನೋಡ್ತಾರೆ. ಆಗ ಇವ್ರಿಗೆ ಅವ್ರಿಗೆ ಇವ್ ಆವಾಗ ಇವ್ರಿಗೆ ಎಷ್ಟು ಅವಮಾನ ಆಗುತ್ತೆ ಅಲ್ವಾ, ಏ ಏನು ಈ ಥರ ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಈ ಥರ ಎಲ್ಲ ಬ್ಯಾಡ್ ಕಮೆಂಟ್ ಹಾಕೊಂಡು ನೀವು ಲೈವ್ ಮಾಡಬೇಕಾ ಅಂತ ಸ್ಟಾಪ್ ಮಾಡಿಸ್ಬಿಡ್ತಾರೆ. ಅದೇ ಕಾರಣಕ್ಕೆ ನಾನು ಹೇಳಿದ್ದು, ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಂತೂ ಚಾನಲ್ ನೇಮ್ ಚಾನಲ್ ಹೆಸ್ರು ಹೇಳಲೇಬೇಡಿ, ಚಾನಲ್ ಹೆಸ್ರು ಹೇಳಲೇಬೇಡಿ. ಮೋನೋ ಆಗಿ ಫುಲ್ ದುಡ್ಡು ಬರುತ್ತಲ್ಲ, ಬೇಕಾದ್ರೆ ನಿಧಾನಕ್ಕೆ ಹೇಳೋರಿ. ಅದನ್ನು ನಿಮ್ಮ ಯಾರು ಯಾರು ಫ್ಯಾಮಿಲಿ ಫ್ರೆಂಡ್ಸ್ಗಂತೂ ದಯವಿಟ್ಟು ಆ ಥರ ಏನಾರು ಹೇಳ್ಬಿಡ್ತು ಅಂದರೆ ಅವ್ರು ಚೆಕ್ ಮಾಡ್ತಾರೆ, ಲೈವಲ್ಲಿ ಏನು ಮಾತಾಡ್ತಾರೆ ಇವರು. ಯಾರಾದರೂ ಒಬ್ರು ಇರ್ತಾರಲ್ವಾ, ಯಾರಾದರೂ ಒಬ್ರು ಇರ್ತಾರೆ. ಆಮೇಲೆ ಯಾರಾದರೂ ಒಬ್ರು ಗಂಡಸರು ಬರ್ತಾರೆ, ಗಂಡು ಅವ್ರೇನಾರು ಒಂದು ಮಾತಾಡ್ತಾರೆ, ಅವ್ರೇನೋ ಒಂದು ತಮಾಷೆಗೆ ಮಾತಾಡ್ತಾರೆ, ನಾವೇನೋ ಒಂದು ಮಾತಾಡ್ತೀವಿ. ಅವಾಗ ಅದೇನೋ ಇವ್ರು ಅವ್ರ ಜೊತೆ ಇವ್ರೇನು ಮಾತಾಡ್ತಾವ್ರೆ ಆ ಥರ ಎಲ್ಲ ಬ ಆ ಥರ ಎಲ್ಲ ಬಂದ್ಬಿಡ್ತದೆ, ಆ ಥರ ಎಲ್ಲ ಬಂದ್ಬಿಡ್ತದೆ ಒಂದು ಟು. ಯಾಕೆಂದರೆ ಯೂಟ್ಯೂಬ್ ಚಾನಲ್ ಇದ್ದರೆ ಅವ್ರಿಗೆ ಅರ್ಥ ಆಗುತ್ತೆ, ಅವ್ರಿಗೆ ಅರ್ಥ ಆಗೋದಿಲ್ಲ ಅಲ್ವಾ? ಅದಕ್ಕೆ ಅದೊಂದು ಅದೊಂದು ಕಾರಣ. ಅದಕ್ಕೆ ಹೇಳೋದು ಯಾರಿಗೂ ಹೇಳೋಕ್ಕೆ ಹೋಗಬೇಡಿ. ಆಮೇಲೆ ಬೇರೆ ಜನನೂ ಅಷ್ಟೇ, ಬೇರೆ ಯಾರಾದ್ರೂ ನೀವು ಫೇಸ್ ಲೈವ್ ಮಾಡಿ ಅಂದರೆ, ಇಲ್ಲ ಅಕ್ಕ ನಮ್ಮ ಮನೇಲಿ ಬೈತಾರೆ ಫೇಸ್ ಲೈವ್ ಮಾಡಿದ್ರೆ, ಯಾರಾದರೂ ಬ್ಯಾಡ್ ಕಮೆಂಟ್ ಹಾಕ್ಬಿಡ್ತಾರೆ, ಅದಕ್ಕೋಸ್ಕರ ನಾವು ಬ್ಯಾ ಇದು ಮಾ ಇದು ಇದು ಮಾಡೋದಿಲ್ಲ, ನಾವು ಫ್ಯಾಮಿಲಿ ಎಲ್ಲರೂ ನೋಡ್ತಾ ಇರ್ತಾರೆ, ಅದಕ್ಕೆ ನಾವು ಫೇಸ್ ಲೈವ್ ಮಾಡೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನೀವು ಯಾರಿಗೂ ಹೇಳೋಕ್ಕೆ ಹೋಗಬೇಡಿ. ನಿಮ್ಮ ಪಾಡಿಗೆ ನೀವು ಸೈಲೆಂಟಾಗಿ ಮಾಡಿ. ಚಾನಲ್ ಓಪನ್ ಮಾಡ್ತೀರಾ ಮಾಡಿ, ಸೈಲೆಂಟಾಗಿ ಲೈವ್ ಮಾಡಿ, ನಿಮ್ಮ ನಿಮ್ಮ ಗುರಿ ನೀವು ತಲುಪ್ರಿ ಅಷ್ಟೇ. ಅದು ಅದೊಂದು ನಾನು ಹೇಳ್ತೀನಿ, ನಿಮ್ಮ ನಿಮ್ಮ ಗುರಿ ತಲುಪೋ ತನಕನೂ ಯಾರ ಹತ್ರನೂ ಶೇರ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಯೂಟ್ಯೂಬ್ ಚಾನಲ್ ಇದೆ ಅಂದ್ಕೊಂಡು. ಆಮೇಲೆ ಇನ್ನೊಂದೇನು ಅಂದರೆ, ಇವಾಗ ಸಪೋರ್ಟಿಗೆ ಬರ್ತಾರೆ. ಇವಾಗ ಇವಾಗ ಒಂದು ಲೈವ್ ಸ್ಟಾರ್ಟ್ ಆಗಿರ್ತದೆ, ಸಪೋರ್ಟಿಗೆ ಬರ್ತಾರೆ. ಸಪೋರ್ಟಿಗೆ ಬಂದರೆ ಏನು ಗೊತ್ತಾ, ಇವಾಗ ನಾವು ಹೋಗಿ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಅವ್ರು ನಮಗೆ ಬಂದು ಸಪೋರ್ಟ್ ಮಾಡೋದು. ಇವಾಗ ನಾವು ಒಂದಿಷ್ಟು ಒಂದೆರಡು ಒಂದು ಹಾಫ್ ಆನ್ ಅವರ್ ಕೊಡ್ಬೋದು, ಹಾಫ್ ಆನ್ ಅವರು ಅವ್ರ ಲೈವ್ಗೆ ಹೋಗಿ ನಾವು ಸಪೋರ್ಟ್ ಮಾಡ್ತೀವಿ. ಈಗ ನಾವು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಅವ್ರು ನಮಗೆ ಬರಬೇಕು, ಇಲ್ಲಾಂದರೆ ನಾವು ಅವ್ರ ಮೇಲೆ ಕೋಪ ಮಾಡ್ಕೊಳ್ಳೋದು. ನಾವು ಅರ್ಧ ಹಾಫ್ ಆನ್ ಅವರ್ ನಿಮಗೆ ನಾವು ನಿಮಗೆ ವಾಚ್ ಅವರ್ ಕೊಟ್ಟಿದ್ವಿ, ನಮಗೆ ವಾಪಸ್ ರಿಟರ್ನ್ ಕೊಡಿ, ನಮ್ಮ ಲೈವಿಗೆ ಏನಕ್ಕೆ ಬಂದಿಲ್ಲ. ಇವಾಗ ನೀವು ನಮ್ಮ ಇವಾಗ ನಾ ಇವಾಗ ನಮ್ಮ ಲೈವ್ ನೀವು ಬಂದಿರ್ತೀರ, ನೀವೊಂದು ಹಾಫ್ ಆನ್ ಅವರ್ ನನಗೆ ಕೊಟ್ಟಿರ್ತೀರ ಅಂದ್ಕೊಳ್ರಿ. ನಾನೇನಾರ ನಿಮ್ಮ ಲೈವ್ಗೆ ಬರಲಿಲ್ಲ ಅಂದರೆ ಅವಲ್ಲೇ ಜಗಳ, ಆವಾಗಲೇ ಕೋಪ ಮಾಡ್ಕೊಳ್ಳೋದು, ಕೋಪದ ಸಿಂಬಲ್ ಹಾಕೋದು. ನಾವು ನಾವು ಲೈವ್ ಮಾಡಬೇಕಾದ್ರೆ ನೀವು ಬರೋದಿಲ್ಲ, ನಿಮ್ಮ ಲೈವ್ಗೆ ನಾವು ಬಂದಿದ್ದೋ, ನಾವೇನು ಅವ್ರನ್ನ ಕರೆಯೋದಿಲ್ಲ ಅಲ್ವಾ ಬನ್ನಿ ಅಂತ. ಅಂಥವ್ರ ಲೈವ್ಗೆ ದಯವಿಟ್ಟು ಹೋಗೋಕೆ ಹೋಗ್ಬೇಡ್ರಿ, ಅಂಥವ್ರಿಗೆ ಸಪೋರ್ಟು ಮಾಡೋಕೆ ಹೋಗ್ಬೇಡ್ರಿ. ಅದಕ್ಕೆ ಹೇಳೋದು, ಚಾನಲ್ ಇರೋರು ಸಪೋರ್ಟ್ ಬೆ ಬೆ ಜಾಸ್ತಿ ಕೊ ಇದು ಮಾಡೋಕೆ ಹೋಗ್ಬಾರ್ದು, ಎಕ್ಸ್ ಎಕ್ಸ್ಪೆಕ್ಟ್ ಮಾಡೋಕೆ ಹೋಗ್ಬಾರ್ದು. ಚಾನಲ್ ಇಲ್ಲದೆ ಇರ್ತಾರಲ್ಲ, ನಿಜವಾದ ಸಪೋರ್ಟು ಅಂದರೆ ಅವರೇ ನಮಗೆ, ನಿಜವಾದ ಸಪೋರ್ಟ್ ಅಂದರೆ ಅವರೇ, ನಿಜವಾಗಿ ಕರೆಕ್ಟಾಗಿ ವೀಡಿಯೋಸ್ ನೋಡೋರು ಅಂದರೆ ಅವರೇ. ಈಗ ಚಾನಲ್ ಇರೋರು ಏನು ಏನು ಮಾಡ್ತಾರೆ ಗೊತ್ತಾ, ಇವಾಗ ನಮ್ಮದು ಹದಿಮೂರು ನಿಮಿಷದ ಒಂದು ವೀಡಿಯೋ ಐತೆ, ಅವ್ರದ್ದೊಂದು ಐದು ನಿಮಿಷದ ವೀಡಿಯೋ. ಅಯ್ಯೋ ಅವ್ರದ್ದು ಹದಿಮೂರು ನಿಮಿಷದ ವೀಡಿಯೋ, ನಾನು ನಾನು ಹಾಕಿರೋದು ಒಂದು ಐದು ನಿಮಿಷದ ವೀಡಿಯೋ, ಅಷ್ಟೆಲ್ಲ ನೋಡಬೇಕಾ, ಐದು ನಿಮಿಷ ಕಟ್ ಮಾಡಿಬಿಡೋದು, ಆ ಥರ ಎಲ್ಲ ನಡೀತದೆ. ಅದಕ್ಕೇನು ಆದಷ್ಟು ನೀವು ಚಾನಲ್ ಇಲ್ಲದೆ ಇರೋ ಥರ ಅವ್ರ ಜೊತೆ ಚೆನ್ನಾಗಿ ಮಾತಾಡಿ, ಅವ್ರಿಗೆ ಬ್ಲೂ ಅವ್ರಿಗೆ ಒಂದು ಒಂದು ಎರಡು ಮೂರು ದಿವಸ ನೋಡಿ ಅವ್ರನ್ನ, ಅವ್ರು ನಿಮ್ಮ ಜೊತೆ ಯಾವ ಥರ ಮಾತಾಡ್ತವ್ರೆ. ಇವಾಗ ಸಪೋ ಚಾನಲ್ ಇಲ್ಲದೆ ಇರೋರು ಬರ್ತಾರಲ್ಲ, ಅವ್ರ ಬಗ್ಗೆ ನಾನು ಮಾತಾಡ್ತಾ ಇರೋದು, ಅವ್ರ ಅವ್ರು ನಿಮ್ಮ ಜೊತೆ ಯಾವ ಥರ ಮಾತಾಡ್ತವ್ರೆ ಆ ಥರ ಅದೊಂದು ನೀವು ಚೆಕ್ ಮಾಡಿರಿ. ಅವ್ರು ನಿಮ್ಮ ಜೊತೆ ಚೆನ್ನಾಗಿ ಮಾತಾಡ್ತಾರೆ, ಬ್ಲೂ ಕೊಡಿರಿ ಅವ್ರಿಗೆ, ಬ್ಲೂ ಕೊಟ್ಟರೆ ಅವ್ರು ಸಪೋರ್ಟ್ ತಗೊಳ್ಳಿ. ಅವರು ಅವ್ರ ಟ ಅವ್ರ ಟೈಮ್ ಇರೋ ತನಕನೇ ಅವ್ರಿಗೇನಾದ್ರು ಫ್ರೀ ಇದ್ದರೆ ಫುಲ್ ಸಪೋರ್ಟ್ ಮಾಡ್ತಾರೆ ಗೊತ್ತಾ. ಅದೇ ಚಾನಲ್ ಇರೋರು ಆ ಥರ ಯಾರೂ ಮಾಡೋದಿಲ್ಲ. ಚಾನಲ್ ಇರೋರು ಒಂದು ಹತ್ತು ನಿಮಿಷ ಬರ್ತಾರಾ, ಹತ್ತು ನಿಮಿಷ ಬಂದಿದ್ದೀನಿ ಸಾಕು, ಹತ್ತು ನಿಮಿಷ ಬೇರೆ ಇನ್ನೊಂದು ಲೈವ್ ಹೋಗವ, ಅವ್ರಿಗೆ ಸಪೋರ್ಟ್ ಕೊಡವ, ಆ ಥರ ಮಾಡ್ತಾರೆ. ಆದರೆ ಚಾನಲ್ ಇರೋ ಈ ಚಾನಲ್ ಇಲ್ಲದೆ ಇರೋರು ಆ ಥರ ಮಾಡೋದಿಲ್ಲ ಅವರು. ಅವ್ರು ನಿಜವಾಗ್ಲೂ ಇಸ್ ಕರೆಕ್ಟಾಗಿ ಸಪೋರ್ಟ್ ಮಾಡೋರು ಅಂದರೆ ಅವರು. ಚಾನಲ್ ಇಲ್ಲದೇ ಇರೋ ನನ್ನ ಮಗಳು ನನ್ನ ಮಗಳು ಹಂಗೆ ಅನ್ನೋದು. ಇವಾಗ ಚಾನಲ್ ಇರೋರು ಬಂದರೆ ಅವರು ನಾವು ಎಷ್ಟು ನಿಮಿಷ ಕೊಟ್ಟಿರ್ತೀವೋ ಅಷ್ಟು ನಿಮಿಷ ಕೊಡ್ತಾರೆ. ಆದರೆ ಚಾನಲ್ ಇಲ್ಲದೇ ಇರೋರು ಬಂದರೆ ಅದೇ ನಮಗೆ ಕರೆಕ್ಟಾಗಿ ಸಪೋರ್ಟ್ ಸಿಗೋದು. ಅದಕ್ಕೆ ಏನು ಮಾಡೋದು, ನಮ್ಗೆ ಚಾನಲ್ ಇಲ್ಲದೇ ಇರೋ ವೀಡಿಯೋ ನೋಡಬೇಕು. ಚಾನಲ್ ಇಲ್ಲದೇ ಇರ್ತಾರಲ್ಲ ಅವ್ರು ಪೂರ್ತಿ ವೀಡಿಯೋ ವೀಡಿಯೋ ಅಷ್ಟೇ, ವೀಡಿಯೋನೂ ಅಷ್ಟೇ. ಚಾನಲ್ ಇಲ್ ಇಲ್ಲದೇ ಇರೋರು ಪೂರ್ತಿಯಾಗಿ ವೀಡಿಯೋ ನೋಡ್ತಾರೆ. ಪೂರ್ತಿ ಚಾನಲ್ ಇರೋರು ಯಾರೋ ಒಬ್ಬರೋ ಇಬ್ಬರೋ ಮೂರು ಜನ, ಒಂದು ಒಂದು ಹತ್ತು ಪರ್ಸೆಂಟಾರ ಒಂದು ಅಣ್ ಒಂದು ನೂರು ಜನದಲ್ಲಿ ಒಂದು ಹತ್ತು ಜನ ನೋಡ್ಬೋದಾ ಚಾನಲ್ ಇರೋರು, ಬಾಕಿಯವ್ರು ಯಾರೂ ನೋಡೋದಿಲ್ಲ. ಆವಾಗ ವ್ಯೂಸ್ ಏನು ಮಾಡ್ತಾರೆ, ನಮಗೆ ಆರೋ ಮಾರ್ಕಲ್ಲಿ ತೋರಿಸುತ್ತೆ ಇವ್ರ ಜನ ನಮಗೆ ವ್ಯೂಸ್ ಬಂದಿರ್ತದೆ, ಆದರೆ ಆರೋ ಮಾರ್ಕ್ ಅಂತ ಒಂದು ವೈ ಟಿ ಸ್ಟುಡಿಯೋದಲ್ಲಿ ಇರ್ತದೆ. ಅದು ವೈ ಟಿ ಸ್ಟುಡಿಯೋದಲ್ಲಿ ಅದು ಡೌನ್ ತೋರಿಸಿರ್ತದೆ. ಡೌನ್ ಯಾವಾಗ ನಮಗೆ ತೋರಿಸ್ತು ಯಾರು ವೀಡಿಯೋಸ್ ನೋಡಿ ಆದರೆ ಕಮೆಂಟ್ ಹಾಕಿರ್ತಾರೆ ಕಮೆಂಟ್ ಹಾಕಿರ್ತಾರೆ ವೀಡಿಯೋ ನೋಡಿದ್ದೀವಿ ಸೂಪರ್ ಆ ಥರ ಕಮೆಂಟ್ ಹಾಕಿರ್ತಾರೆ. ಅದಕ್ಕೇನು ಆದಷ್ಟು ನೀವು ಚಾನಲ್ ಇಲ್ಲ ಚಾನಲ್ ಇಲ್ಲದೆ ಇರೋರು ಏನಾದರೂ ನಿಮ್ಮ ಲೈವ್ ಲೈವಿಗೆ ಏನಾದ್ರು ಬತ್ತು ಅಂದರೆ ಅವ್ರನ್ನ ಚೆನ್ನಾಗಿ ಮಾತಾಡಿಸಿ ಅವ್ರ ಜೊತೆ ಪರಿಚಯ ಮಾಡ್ಕೊಳ್ಳಿ. ನಿಮ್ದು ಯಾವ ಊರು ಏನು ಏನೋ ಒಂದು ಮಾತಾಡ್ಕೊ ಅವ್ರ ಹತ್ರ ಕ್ಲೀನಾಗಿ ಚೆನ್ನಾಗಿ ಸಪೋರ್ಟ್ ತಗೊಳ್ಳಿ. ಆವಾಗ ನಿಮ್ಗೆ ಆದಷ್ಟು ಬೇಗ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಇನ್ನೊಂದು ಏನು ಅಂದರೆ, ಇವಾಗ ನಮಗೆ ನಿಮಗೆ ವಾಚ್ ಅವರ್ ಕಂಪ್ಲೀಟ್ ಆಗ್ತಾಯಿಲ್ಲ, ನಮ್ಮನೇಲೇ ಒಂದು ನಾಲ್ಕೈದು ಫೋನ್ ಐತೆ, ಅದರಲ್ಲೇ ವೀಡಿಯೋ ಆನ್ ಮಾಡಿ ನಿಮ್ಮ ವಿ ನಮ್ಮ ವೀಡಿಯೋ ನಾವೇ ಆನ್ ಮಾಡ್ಕವ, ಆ ಥರ ಮಾಡಿದ್ರೆ ಕರೆಕ್ಟ್ ಚೆನ್ನಾಗಿ ಗೊತ್ತಾಗುತ್ತೆ. ಯೂಟ್ಯೂಬವ್ರಿಗೆಲ್ಲ ಪ್ರತಿಯೊಬ್ರಿಗೂ ಅದು ಪ್ರತಿಯೊಂದು ಚೆಕ್ ಮಾಡ್ತಾರೆ. ಇದು ಲೊಕೇಶನ್ ಒಂದೇ ತೋರಿಸುತ್ತಂತೆ, ಲೊಕೇಶನ್ ಒಂದೇ ತೋರಿಸಿದ್ರೆ ಅದು ನಿಮಗೆ ಇದಾಗೋದಿಲ್ಲ, ಕೌಂಟ್ ಆಗೋದು ಕೌಂಟ್ ಆಗೋದು ಕೌಂಟ್ ಆಗುತ್ತೆ, ವ್ಯೂಸ್ ಕೊಡೋದಿಲ್ಲ ನಿಮಗೆ, ವೀಡಿಯೋ ವೀಡಿಯೋಗೆ ವ್ಯೂಸ್ ಕೊಡೋದಿಲ್ಲ, ವೈರಲ್ ಆಗೋದಿಲ್ಲ. ಒಂದು ನಿಮ್ಮದು ಲೈವ್ ವೈರಲ್ ಆಗೋದಿಲ್ಲ, ವೀಡಿಯೋನೂ ವೈರ ವೈರಲ್ ಆಗೋದಿಲ್ಲ. ಅದಕ್ಕೆ ಆ ತಪ್ಪು ಮಾತ್ರ ಮಾಡೋಕ್ಕೆ ಹೋಗಬೇಡ್ರಿ. ಮನೇಲಿ ಎಷ್ಟೇ ಮೊಬೈಲ್ ಇದ್ರೂ ಒಂದೇ ವೈಫೈಯಲ್ಲಿ ನೀವು ವೀಡಿಯೋ ಓಡಿಸ್ಬೇಡಿ. ಒಂದು ಪ್ಲೇ ಲಿಸ್ಟ್ ಅಂತೂ ಆನ್ ಮಾಡಿಸ್ಲೇಬೇಡ್ರಿ, ಯಾರ ಹತ್ರನೂ ಆನ್ ಮಾಡಿಸ್ಬೇಡಿ. ನಿಧಾನಕ್ಕೆ ಆಗಲಿ, ಒಂದು ವರ್ಷ ಟೈಮ್ ಐತೆ ಅಲ್ವಾ, ಒಂದು ವರ್ಷದೊಳಗಡೆ ನೀವು ಹೆಂಗಾದರೂ ಮಾಡ್ಕೋಬೋದು. ಒಂದು ಒಂದು ವರ್ಷ ನಮ್ಮ ಮುನ್ನ ಅದು ಒಂದು ಒಂದು ವರ್ಷದ ಒಳಗಡೆ ನೀವೇನಾದರೂ ಒಂದು ಮಾಡ್ಕೋಬೋದು. ನಿಮ್ಮ ರಿಲೇಷನ್ ಹತ್ರ ಪ್ಲೇ ಪ್ಲೇ ಲಿಸ್ಟ್ ಆನ್ ಮಾಡಿಸೋದು, ಬೇರೆಯವ್ರ ಹತ್ರ ಆನ್ ಮಾಡಿಸೋದು, ದಯವಿಟ್ಟು ಅದು ಅದೊಂದು ತಪ್ಪು ಮಾಡೋಕ್ಕೆ ಹೋಗಬೇಡಿ. ಅದೊಂದು ತಪ್ಪು ಮಾಡಿದ್ರೆ ನಿಮ್ಮದು ಇವಾಗ ನಿಮ್ಮದು ಚಾನಲ್ಲೇ ವೈರಲ್ ಆಗಿಲ್ಲ, ವೀಡಿಯೋಸ್ ವೈರಲ್ ಆಗಿಲ್ಲ, ಒಂದು ಲೈವು ವೈರಲ್ ಆಗಿಲ್ಲ, ನಿಮ್ಗೆ ಇಷ್ಟು ವಾಚ್ ಅವರ್ ಹೆಂಗೆ ಬಂತು ಅದೆಲ್ಲ ಚೆಕ್ ಮಾಡ್ತಾರೆ ವೈ ಟಿ ಕಡೆಯಿಂದ. ಕ್ಯಾನ್ಸಲ್ ಆಗೋಯ್ತದೆ ಒಂದೊಂದು ಸಲ ಚಾನಲೆಲ್ಲ ಕ್ಯಾನ್ಸಲ್ ಆಗೋಯ್ತದೆ. ಅದಕ್ಕೆ ಆ ತಪ್ಪು ಮಾಡೋಕ್ಕೆ ಹೋಗಬೇಡ್ರಿ. ಇದಂತೂ ಪ್ಲೇ ಲಿಸ್ಟ್ ಅಂತ ಆನ್ ಮಾಡ್ಸೋಕ್ಕೆ ಹೋಗಬೇಡಿ, ಯಾರ ಹತ್ರನೂ ಆನ್ ಮಾಡ್ಸೋಕ್ಕೆ ಹೋಗಬೇಡಿ. ಏನಾದ್ರು ವೀಡಿಯೋ ವೈರಲ್ ಅದಾಗಿ ಅದೇ ವೀಡಿಯೋ ವೈರಲ್ ಆಗುತ್ತೆ. ನೀವು ಕರೆಕ್ಟಾಗಿ ವೀಡಿಯೋಸ್ ಹಾಕೋದ್ರೆ ಅದೇ ವೈರಲ್ ಆಗುತ್ತೆ. ಯಾವುದು ಕಂಪ್ಲೇಂಟ್ ಇಲ್ಲ ಅಂದರೆ ಪ್ರತಿ ವೈರಲ್ ಆಗೇ ಆಗೋದಿಲ್ಲ. ಲೈವರ ವೈರಲ್ ವೈರಲ್ ಆಗುತ್ತೆ, ಇಲ್ಲಾಂದರೆ ನಿಮಗೆ ಇದಾದರೂ ಒಂದು ಚಾ ವೀಡಿಯೋಸಾರ ವೈರಲ್ ಆಗುತ್ತೆ. ಅವು ಇದಂತೂ ಮಾಡ್ಸೋಕೆ ಹೋಗಿ ಪ್ಲೇ ಲಿಸ್ಟ್ ಅಂತೂ ಆನ್ ಮಾಡ್ಸೋಕೆ ಹೋಗಬೇಡಿ. ಒಂಥರ ಇವಾಗ ನೀವು ಸಪೋರ್ಟ್ಗೆ ಹೋಗಿರ್ತೀರ ಅಂದ್ಕೊಳ್ರಿ, ಇವಾಗ ಒಂದು ಸಪೋರ್ಟ್ಗೆ ಹೋಗಿರ್ತೀರ, ಅವರು ನೀವು ನೀವೇ ನೀವು ಲೈವ್ ಮಾಡ್ಕೊ ಕೂತಿರ್ತೀರ, ಅವ್ರೇನು ಮಾಡ್ತಾರೆ ಗೊತ್ತಾ, ಒಂದು ಐದು ನಿಮಿಷ ಬಂದು ಮೆಸೇಜ್ ಹಾಕ್ಬಿಟ್ಟು ಹೊರಟೋಗ್ತಾರೆ. ಆಗ ನಿಮ್ಮ ವೀಡಿಯೋ ಓಡೋದಿಲ್ಲ. ನಿಮ್ಮ ವೀಡಿಯೋ ಓಡಿದ್ರೇ ನಿಮಗೆ ಡಾಲರ್ಸ್ ಬರೋದು.
ಅದಕ್ಕೆ ಏನು ಮಾಡಬೇಕು, ಆದಷ್ಟು ಲೈವ್ ಕಡಿಮೆ ಮಾಡಬೇಕು. ಮೋನೋ ಚಾನಲವರು ಆದಷ್ಟು ಲೈವ್ ಕಡಿಮೆ ಮಾಡಬೇಕು. ಕಡಿಮೆ ಅಂದರೆ ಪೂರ್ತಿ ಕಡಿಮೆ ಮಾಡಿದ್ರೇ ಒಳ್ಳೆಯದು. ಮ ನಮಗೆ ಲೈವಿಂದ ನಮಗೇನೂ ಸಿಗೋದಿಲ್ಲ, ನಮ್ಮ ವೀಡಿಯೋ ಓಡಬೇಕು ಅವಾಗ. ಅವ ಇವು ಬೇರೆಯವರು ಇವಾಗ ನಾವು ಇವಾಗ ಬೇರೆ ಯಾರನ್ನಾರು ಅಂದ್ಕೊಳ್ರಿ, ಬೇರೆ ಯಾರೋ ಒಬ್ಬರು ಲೈವ್ ಲೈವ್ ಮಾಡ್ತವ್ರೆ. ಈಗ ಅವ್ರದ್ದು ಮೋನೋ ಚಾನಲ್ಲು, ಈಗ ಅವ್ರದ್ದು ಮೋನೋ ಚಾನಲ್ ಆದರೆ ಒಂದು ಹದಿನೈದು ನಿಮಿಷ ವೀಡಿಯೋ ಹಾಕಿರ್ತಾರೆ. ಇವ್ರೇನು ಬೇರೆಯವ್ರು ಏನು ಮಾಡ್ತಾರೆ ಗೊತ್ತಾ, ಒಂದು ಐದು ನಿಮಿಷ ಮೆಸೇಜ್ ಹಾಕ್ಬಿಟ್ಟು ಹೊರಟೋಗ್ತಾರೆ. ಐದು ನಿಮಿಷಕ್ಕೆ ಒಂದಷ್ಟು ಮೆಸೇಜ್ ಹಾಕ್ಬಿಟ್ಟು ಹೊರಟೋಗ್ತಾರೆ. ಓ ಇನ್ನೇನು ಅವ್ರು ಲೈ ಅವರು ಅವ್ರು ಬಂದು ನಮಗೆ ಸಪೋರ್ಟ್ ಮಾಡಿದ್ರೆ ನಾನು ಸಪೋರ್ಟ್ ಮಾಡಿದ್ದೀನಲ್ಲ, ಆದರೆ ಲೈವಲ್ಲಿ ಬಂದು ಸ ಮೆಸೇಜ್ ಹಾಕ್ತಾರೆ, ಅವ್ರು ವೀಡಿಯೋ ಆನ್ ಮಾಡೋದಿಲ್ಲ. ಅದಕ್ಕೆ ಆದಷ್ಟು ಗಮನ ಏನು ಏನದ್ರ ಮೇಲೆ ಕೊಡಬೇಕು ಅಂದರೆ ವೀಡಿಯೋ ಮೇಲೆ ಗಮನ ಕೊಡಬೇಕು. ಮೋನೋ ಚಾನಲವರು ಮೋನೋ ಚಾನಲವ್ರು ವೀಡಿಯೋ ಮೇಲೆ ಗಮನ ಕೊಟ್ಟರೇ ನಮಗೆ ಡಾಲರ್ಸ್ ಬರೋದು. ಇಲ್ಲಾಂದರೆ ಸುಮ್ಮನೆ ಲೈವ್ ಮಾಡ್ಕೊ ಕೂತ್ಕೊಂಡ್ರೆ ಸಬ್ಸ್ಕ್ರೈಬರ್ ಮಾತ್ರ ಬಂದ್ಬಿಡ್ತಾರೆ ಅದರಲ್ಲಿ. ಇವಾಗ ನಾವು ಫೇಸ್ ಲೈವ್ ಮಾಡ್ತಾ ಇರ್ತೀವ, ಫೇಸ್ ಲೈವ್ ಮಾಡಬೇಕಾದ್ರೆ ಅದೇ ಹೊಸ ಹೊಸಬ್ರು ಜನ ಬರ್ತಾರಲ್ಲ, ಸಬ್ಸ್ಕ್ರೈಬರ್ ಬಂದುಬಿಡ್ತಾರೆ. ಈ ಸಬ್ಸ್ಕ್ರೈಬರ್ ಮಾಡ್ಕೊ ಇಟ್ಕೊಂಡು ಎಷ್ಟು ಏನು ಮಾಡೋದು, ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಜನ ಇರ್ತಾರೆ ನೋಡಿದ್ರೆ, ಒಂದು ಮೂವತ್ತು ಸಾವಿರ ಹತ್ತತ್ರ ಇರ್ತಾರೆ ಸಬ್ಸ್ಕ್ರೈಬರು. ಆದರೆ ಅವರು ಅವ್ರ ಚಾನಲ್ ಹೋಗಿ ನೋಡಿರಿ, ವೀಡಿಯೋ ಎಷ್ಟು ಓಡವೆ, ಇನ್ನೂರು ಮುನ್ನೂರು ನಾನ್ನೂರು ಹೋಗಲಿ. ಒಂದು ಮುನ್ ಮೂವತ್ತು ಸಾವಿರ ಜನ ಸಬ್ಸ್ಕ್ರೈಬರಲ್ಲಿ ಒಂದು ಸಾವಿರನಾರ ಬೇಡವಾ? ಒಂದು ಸಾವಿರ ಒಂದು ಇಪ್ಪತ್ತೊಂಬತ್ತು ಜ ಇಪ್ಪತ್ತೊಂಬತ್ತು ಸಾವಿರ ತೆಗೆದ್ರೂ ಹಾಂ ಅಷ್ಟು ಬೇಡ, ಹೋಗಲಿ ಒಂದು ಮೂವತ್ತು ಸಾವಿರ ಅಂದ್ಕೊಳ್ಳಿ. ಮೂವತ್ತು ಸಾವಿರ ಸಬ್ಸ್ಕ್ರೈಬರ್ ಅವರೇ ಒಂದು ಚಾನಲಲ್ಲಿ. ಒಂದು ಚಾನಲ್ ಮೂವತ್ತು ಸಾವಿರ ಸಬ್ಸ್ಕ್ರೈಬರ್ ಇದ್ದರೆ ಒಂದು ಐದು ಸಾವಿರನಾರ ಬೇಡವಾ? ಅವ್ರ ವೀಡಿಯೋ ಓಡೋದು ಬೇಡವಾ? ಇಪ್ಪತ್ತೈದು ಸಾವಿರ ತೆಗ್ದಾಕ್ರಿ ಹೋಗಲಿ. ಈ ಒಂದು ಐದು ಸಾವಿರನಾರ ಬೇಡವಾ? ಹೋಗಲಿ ಒಂದು ಸಾವಿರನಾರ ಬೇಡವಾ? ಐನೂರಾರ ಬೇಡವಾ? ಇರೋದೇ ಇಲ್ಲ. ಇರೋದು ಯಾಕೆಂದರೆ ಅವ್ರು ಲೈವ್ ಜಾಸ್ತಿ ಮಾಡ್ತಾವ್ರೆ, ಲೈವಲ್ಲಿ ವೈರಲ್ ಮಾಡ್ತಾವೆ, ಲೈವ್ ವೈರಲ್ ಮಾಡ್ತಾವ್ರೆ ಯೂಟ್ಯೂಬ್ ಕಡೆಯಿಂದ. ವೀಡಿಯೋ ನಿಮ್ಗೆ ವೈರಲ್ ಆಗ್ತಾಯಿಲ್ಲ, ವೀಡಿಯೋ ಜನ ನೋಡ್ತಾ ಇಲ್ಲ. ಅದಕ್ಕೋಸ್ಕರ ನೀವು ಅಕಸ್ಮಾತ್ ನೀವು ವೀಡಿಯೋ ನಿಲ್ಲಿಸಿದ್ರೆ ವೈ ಟಿ ಕಡೆಯಿಂದನೇ ನಿಮ್ಮದು ಚಾನಲ್ ಇದು ವೀಡಿಯೋ ವೈರಲ್ ಮಾಡ್ತಾರೆ. ಅದಕ್ಕೆ ಆದಷ್ಟು ನೀವು ಲೈವ್ ಕಟ್ ಮಾಡಬೇಕು. ನೀವು ಲೈವ್ ಕಟ್ ಮಾಡಿದ್ರೇ ನಿಮಗೆ ವೀಡಿಯೋ ಓಡೋದು. ಇಲ್ಲಾಂದರೆ ನಿಮ್ಮ ವೀಡಿಯೋದ ನಿಮಗೆ ಡಾಲರ್ಸ್ ಬರೋದಿಲ್ಲ. ಡಾಲರ್ಸ್ ಇನ್ನು ಒಂದು ವರ್ಷಕ್ಕೋ ಎರಡು ವರ್ಷಕ್ಕೋ ಒಂದು ಸಲ ಪೇಮೆಂಟ್ ತಗೋಬೇಕಾಗುತ್ತೆ. ಆದಷ್ಟು ಅದ್ರ ಮೇಲೆ ಗಮನ ಕೊಡಬೇಕು ನಾವು. ಆದಷ್ಟು ವೀಡಿಯೋ ಜಾಸ್ತಿ ಹಾಕಬೇಕು. ವೀಡಿಯೋ ಜಾಸ್ತಿ ಹಾಕಿದಷ್ಟು ನಮಗೆ ಯಾವುದಾದ್ರೂ ಒಂದು ವೀಡಿಯೋ ವೈರಲ್ ಆಗುತ್ತೆ ಅಷ್ಟೇ. ಇನ್ನೊಂದು, ಈಗ ಮೊನ್ನೆ ಈಗ ನನ್ನ ಈಗ ಹೊಸ ವೀಡಿಯೋ ಒಬ್ಬರು ಕಮೆಂಟ್ ಹಾಕವ್ರೆ, ನಾವು ಚಾನಲ್ ಓಪನ್ ಮಾಡಿದ್ದೀವಿ, ದಯವಿಟ್ಟು ನಮಗೆ ಯಾವ ಥರ ಮಾ ಯಾವ ಥರ ಮಾಡೋದು ತಿಳಿಸ್ಕೊಡಿ, ಚಾನಲ್ ಓಪನ್ ಮಾಡಿದ್ದೀವಿ ಅಂತ ಅಷ್ಟೇ ಹಾಕಿರೋದು, ದಯವಿಟ್ಟು ಯಾವ ಥರ ಮಾಡೋದಂತ ತಿಳ್ ತಿಳಿಸ್ಕೊಡಿ ಅಂತ ಹೇಳವ್ರೆ. ಚಾನಲ್ ಓಪನ್ ಮಾಡಿ ಮಾಡಿದ್ದೀರಲ್ವಾ, ಚಾನಲ್ ಓಪನ್ ಮಾಡಿ ಯಾ ಸ್ವಲ್ಪ ಜನ ಸಪೋರ್ಟ್ಗೆ ಹೋಗ್ರಿ. ಸಪೋರ್ಟ್ಗೆ ಹೋದರೆ ನಿಮಗೆ ಐವತ್ತು ಜನ ಗಂಟ ಸಬ್ಸ್ಕ್ರೈಬರ್ ಬರಲಿ ಬರಬೇಕು ಆ ಚಾನಲ್ಗೆ. ಐವತ್ತು ಜನ ಸಬ್ಸ್ಕ್ರೈಬರ್ ಬಂದರೆ ಐವತ್ತು ಜನ ಸಬ್ಸ್ಕ್ರೈಬರ್ ಬರೋ ಗಂಟ ವೀಡಿಯೋಸ್ ಹಾಕೊಂಡೋಗಿ, ಓಡ್ ಚೆನ್ನ ಚೆನ್ನಾಗಿ ನೋಡೋ ನೋಡೋಕೆ ಚೆನ್ನಾಗಿರಬೇಕು, ಒಳ್ಳೆ ಕಂಟೆಂಟ್ ಇರಬೇಕು ಅಂತ ವೀಡಿಯೋಸ್ ಹಾಕೊಂಡೋಗಿ. ಐವತ್ತು ಜನ ಆದ ತಕ್ಷಣ ನೀವು ಲೈವ್ ಸ್ಟಾರ್ಟ್ ಮಾಡಿ, ನಿಮಗೆ ಲೈವಲ್ಲೂ ವಾಚ್ ಅವರ್ ಸಿಗುತ್ತೆ, ನಿಮ್ಗೆ ವೀಡಿಯೋದಲ್ಲೂ ವಾಚ್ ಅವರ್ ಸಿಗುತ್ತೆ.
ಅರ್ಥ ಆಯ್ತಾ? ವೀಡಿಯೋದಲ್ಲೂ ವಾಚ್ ಅವರು, ಲೈವಲ್ಲೂ ವಾಚ್ ಅವರ್ ಸಿಗುತ್ತೆ. ಹೇಗಾದರೂ ನೀವು ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೋಬೋದು. ಐವತ್ತು ಜನ ಆದ ತಕ್ಷಣ ಇಮ್ಮಿಡಿಯೇಟ್ ನೀವು ಲೈವ್ ಸ್ಟಾರ್ಟ್ ಮಾಡಿ, ಇಮ್ಮಿಡಿಯೇಟ್ ಲೈವ್ ಲೈವ್ ಸ್ಟಾರ್ಟ್ ಮಾಡಿ. ನಿಮಗೆ ಇಲ್ಲ ಇದ್ರಲ್ಲಾರ ಬರಬೇಕು, ಇದ್ರಲ್ಲ ಎರಡರಲ್ಲಿ ಯಾವುದಾರ ಒಂದು ಕೌಂಟ್ ಆಗಬೇಕು ನಿಮಗೆ ವಾಚ್ ಅವರು. ಆದಷ್ಟು ಜಾಸ್ತಿ ಲೈವ್ ಮಾಡಿ. ಆದಷ್ಟು ಜಾಸ್ತಿ ಅಂದರೆ ಒಂದು ಎರಡು ಅವರು, ಒಂದು ಒಂದು ಟೈಮ್ ಮಾಡಿದ್ರೆ, ಈಗ ಮೂರು ಟೈಮ್ ಮಾಡೋಕ್ಕಾಗಿಲ್ಲ, ಒಂದು ಎರಡು ಟೈಮಾರ ಮಾಡಿ. ಬೆಳಗ್ಗೆ ಸಾಯಂಕಾಲ ಮಾಡಿ, ಬೆಳಗ್ಗೆ ಸಾಯಂಕಾಲ. ನೀವು ಬೇರೆಯವ್ರಿಗೆ ಸಪೋರ್ಟ್ ಕೊಟ್ಟರೆ ಅವ್ರು ನಿಮಗೆ ಸಪೋರ್ಟ್ ಕೊಡೋದು. ಅದೊಂದು ಜ್ಞಾಪನ ಇಟ್ಕೊಳ್ರಿ. ಈ ಸುಮ್ಮ ಸುಮ್ಮನೆ ಸಪೋರ್ಟ್ ಮಾಡೋದಿಲ್ಲ, ಬೇರೆಯವ್ರು ಮಾಡೋದಿಲ್ಲ. ಈಗ ನಾವು ಹೋಗಿ ನಿಮಗೆ ಸಪೋರ್ಟ್ ಮಾಡಿದ್ರೆ ನೀವು ನಮಗೆ ಒಂದು ಸಪೋರ್ಟ್ ಮಾಡೋದು, ಅದು ಆ ಥರನೇ ಇದು. ನೀವು ಬೇರೆಯವ್ರಿಗೆ ಸ್ವಲ್ಪ ಜಾಸ್ತಿ ಸಪೋರ್ಟ್ ಮಾಡಿ, ಏಕೆಂದರೆ ಅಲ್ಲಿ ನಿಮ್ಮದು ವೀಡಿಯೋ ವೈರಲ್ ಆಗೋ ತನಕನೂ ನೀವು ಬೇರೆಯವ್ರಿಗೆ ಸಪೋರ್ಟ್ ಕೊಟ್ಟರೆ ನಿಮ್ಮ ನಿಮಗೆ ಅವ್ರು ಸಪೋರ್ಟ್ ಕೊಡೋದು. ಆಮೇಲೆ ಯಾರಾದರೂ ಟೈಮಿಂಗ್ಸ್ ಹಾಕ ಬಂದ್ರೆ ದಯವಿಟ್ಟು ಅಂಥವ್ರ ಲೈವ್ಗೆಲ್ಲ ಹೋಗೋಕೆ ಹೋಗಬೇಡಿ. ನಾವು ಈ ಟೈಮಿಗೆ ಬಂದಿದ್ದೀವ, ಈ ಟೈಮಿಗೆ ಬಂದು ನಾವು ಒಂದು ನಾಲ್ಕು ಗಂಟೆಗೆ ಬಂದಿದ್ದೀವಿ, ನಾಲ್ಕು ಹೊತ್ತು ನಾವು ಒಂದು ನಾಲ್ಕು ಕಾಲು ನಾಲ್ಕು ಹತ್ತು ಗಂಟೆ ನಿಮ್ಮ ಲೈವಲ್ಲಿ ಇರ್ತೀವಿ, ನೀವು ಬಂದು ಸಪೋರ್ಟ್ ಮಾಡಿರಿ ಅಂತ ಹೇಳ್ಬಿಟ್ಟು ಟೈಮಿಂಗ್ಸ್ ಹಾಕ್ತಾರೆ. ದಯವಿಟ್ಟು ಅಂಥವ್ರ ಲೈವ್ ಮಾತ್ರ ದಯವಿಟ್ಟು ಹೋಗೋಕೆ ಹೋಗಬೇಡಿ. ನಿಮ್ಗೆ ಟೈಮ್ ಇತ್ತಾ ಬೇರೆಯವ್ರ ಲೈವ್ಗೆ ಹೋಗ್ರಿ, ಅವ್ರಿಗೆ ಟೈಮ್ ಇತ್ತಾ ಅವ್ರು ಬರ್ತಾರೆ ನಿಮ್ಮ ಲೈವ್ಗೆ, ಅಷ್ಟೇ, ಇನ್ನೇನು ಇಲ್ಲ. ಅದ್ರಲ್ಲೇನು ದೊಡ್ಡ ವಿಷಯ ಏನಲ್ಲ ವಾಚ್ ಅವರ್ ಏನು ಮಾಡೋದು, ಈಸಿಯಿಂದ ಮಾಡ್ಕೋಬೋದು. ಏನು ತಲೆ ಕೆಡಿಸ್ಕೋಬೇಡಿ. ಒಳ್ಳೆ ಒಳ್ಳೊಳ್ಳೆ ವೀಡಿಯೋಸ್ ಹಾಕೊಂಡೋಗಿ ಏನಾದ್ರು ಒಂದು ಕಂಟೆಂಟ್ ಇರಲಿ ಅಷ್ಟೇ. ನೀವು ಲೈವ್ ಮಾಡುವಾಗಲೂ ಅಷ್ಟೇ, ಲೈವ್ಗೆ ಆದರೂ ಜನ ಬಂದ್ರೆ ಚೆನ್ನಾಗಿ ಮಾತಾಡಿಸ್ರಿ, ಚೆನ್ನಾಗಿ ಮಾತಾಡಿಸ್ರಿ. ಅವ್ರಿಗೆ ನಾವು ಅವ್ರು ಯಾವ ಥರ ಕಮೆಂಟ್ ಹಾಕ್ತಾರೆ ಒಂದು ಸಲ ಚೆಕ್ ಮಾಡಿ, ಚೆಕ್ ಮಾಡಿ ಅವ್ರಿಗೆ ಬ್ಲೂ ಕೊಡಿರಿ. ಬೇರೆಯವ್ರ ಚಾನಲಲ್ಲಿ ಹೋದರೆ ಬ್ಲೂ ಕೊಡೋದಿಲ್ಲ ಒಬ್ಬೊಬ್ರು, ಚಾನಲ್ ಇಲ್ಲ ಇವ್ರದ್ದು ಅಂದ್ಕೊಂಡು ಬ್ಲೂ ಕೊಡೋದಿಲ್ಲ. ನೀವು ಬ್ಲೂ ಕೊಡಿರಿ, ಈಗ ನಿಮ್ಮ ಕೆಲಸ ಆಗಬೇಕಲ್ಲಿ. ನೀವು ಬ್ಲೂ ಕೊಡಿರಿ, ಬ್ಲೂ ಕೊಟ್ಟರೆ ಅವ್ರಿಗೆ ತುಂಬ ಖುಷಿ ಆಗುತ್ತೆ. ಓ ನಮಗೂ ಬ್ಲೂ ಕೊಟ್ಟಿದ್ದಾರೆ, ನಾವು ಬಂದು ಸಪೋರ್ಟ್ ಮಾಡವ ಅಂದ್ಕೊಂಡು ಅವಾಗ ನಿಮಗೆ ಚೆನ್ನಾಗಿ ಪರಿಚಯ ಆಗ್ತಾರೆ ಅವರು. ಅವ್ರ ಹತ್ರ ನೀವು ವಾಚ್ ಅವರ್ ಆಗೋ ತನಕ ನಿಮ್ಮ ಸಪೋರ್ಟ್ ತಗೊಳ್ರಿ. ಚೆನ್ನಾಗೇ ಚೆನ್ನಾಗಿ ಮಾತಾಡ್ತಾಯಿದ್ರೆ ಅವರು ಸ್ವಲ್ಪ ಚೆನ್ನಾಗಿ ಪರಿಚಯ ಆಯ್ತಾರೆ. ಚೆನ್ನಾಗಿ ಪರಿಚಯ ಆದಾಗ ನಿಮ್ಮ ಸ ಅವ್ರು ನೀವು ಯಾವಾಗ ಲೈವ್ ಸ್ಟಾರ್ಟ್ ಮಾಡ್ತೀರ ಅವಾಗ ಬಂದು ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ಅವಾಗ ಆದಷ್ಟು ಬೇಗ ನಿಮಗೆ ವಾಚ್ ಅವರ್ ಸಿಗುತ್ತಲ್ವ. ಹಾಂ, ಅವ ಅವಾಗ ಚೆನ್ನಾಗಿ ಮಾತಾಡ್ಸ್ರಿ. ಮಾತೇ ಇರೋದು ಲೈವಲ್ಲಿ, ಏನೇನೂ ಇಲ್ಲ. ಚೆನ್ನಾಗೆ ಕರೆಕ್ಟ್ ಚೆನ್ನಾಗಿ ಮಾತಾಡಬೇಕು ಅಷ್ಟೇ. ನಾವು ನಾವು ಏನು ಮಾತಾಡ್ದೇ ಸುಮ್ಮನೆ ಮೂಗ್ರಂಗೆ ಕೂತಿದ್ರೆ ಯಾರೂ ಬರೋದಿಲ್ಲ ಲೈವ್ಗೆ, ಯಾರೂ ಬರೋದಿಲ್ಲ. ಅಯ್ಯೋ ಇವ್ರೇನು ಸುಮ್ಮನೆ ಕೂತಿರ್ತಾರೆ, ಬಂದ್ರಾ ಆಯಿತಾ ಊಟ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಮೆಸೇಜ್ ಹಾಕಿ ಅಂದ್ಕೊಂಡು ನಾವು ನಮ್ಮ ಪಾಡಿಗೆ ನಾವು ಸುಮ್ಮನೆ ಕ್ಯಾಮ್ರಾ ನೋಡ್ಕೊ ಕೂತಿದ್ರೆ ಯಾರೂ ಬಂದು ಸಪೋರ್ಟ್ ಮಾಡೋದಿಲ್ಲ. ಏನಾದರೂ ಒಂದು ವಿಷಯ ಮಾತಾಡ್ತಾ ಇದ್ರೇ ನಿಮಗೆ ಸ ನಿಮಗೆ ಲೈವಲ್ಲಿ ಸಪೋರ್ಟ್ ಸಿಗೋದು. ಅದು ಒಳ್ಳೆ ಕ ಏನಾರ ಒಂದು ಒಂದು ಒಳ್ಳೆ ವೀಡಿಯೋಸ್ ಹಾಕಿದ್ರೆ ನಿಮಗೆ ಲ ವ್ಯೂಸ್ ಬರೋದು ಅಷ್ಟೇ, ಇನ್ನೇನು ಇದು ಅದೇನು ದೊಡ್ಡ ವಿಷಯ ಅಲ್ಲ. ಅವೆರಡು ನೀವು ಮಾಡಿಕೊಟ್ಟಂದ್ರೆ ಆರಾಮಾಗಿ ಮೋನ ಮಾಡ್ತೀರ, ಆರಾಮಾಗಿ ಮೋನ ಮಾಡ್ಕೊಬಿಡ್ತೀರ ನಿಮ್ಮ ಚಾನಲ್ನ. ಆದಷ್ಟು ಬೇಗ ಒಂದು ವರ್ಷದೊಳಗಡೆನೇ ಮೋನ ಮಾಡ್ಕೊಬಿಡ್ತೀರ. ಇಷ್ಟೇ ಐಡಿಯಾ, ಇನ್ನೇನು ದೊಡ್ಡ ವಿ ನನಗೆ ಗೊತ್ತು, ನನಗೇನು ಗೊತ್ತೈತೆ ಅದು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನಾವು ಯಾವ ಥರ ಮಾಡ್ದೋ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಇದ್ರ ಇನ್ನೂ ಏನಾದರೂ ನಿಮಗೆ ಏನಾದರೂ ಡೌಟ್ ಡೌಟ್ ಇತ್ತು, ಇನ್ಯಾವ್ದ್ರ ಬಗ್ಗೆ ನಿಮ್ಗೆ ತಿಳಿಸ್ಬೇಕು ಅಂದರೆ ಖಂಡಿತ ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಗೊತ್ತಿದ್ದರೆ ಖಂಡಿತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೆ ಶೇರ್ ಮಾಡ್ಕೋತೀನಿ. ಏನಾದರೂ ಏನಾರು ವಿಷಯದ ಬಗ್ಗೆ, ಏನಾದರೂ ಯಾವ್ದಾರ ಒಂದು ವಿಷಯ ಯೂಟ್ಯೂಬ್ ಬಗ್ಗೆ ವಿಷಯದ ಬಗ್ಗೆ ಗೊತ್ತ ಬೇಕು ಅಂದರೆ, ನಾ ನನಗೆ ಏನಾದರೂ ಗೊತ್ತಾಗಬೇಕು ಅಂದರೆ ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅದ್ರ ಬಗ್ಗೆ ಖಂಡಿತ ನಾವು ನೆಕ್ಸ್ಟ್ ವೀಡಿಯೋ ಮಾಡ್ತೀವಿ. ದಯವಿಟ್ಟು ಲೈಕ್ ಕೊಡೋದೊಂದು, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದಂತೂ ಮರಿಬೇಡಿ.
ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾವು ನಾವು ಯಾವುದೇ ವೀಡಿಯೋಸ್ ಹಾಕಿದ್ರು ನೀವೇ ಫಸ್ಟ್ ನೋಡ್ಬೋದು. ಬೆಲ್ ಐಕನ್ ಪ್ರೆಸ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಇದೇ ಥರ ಇದೇ ಥರ ನಿಮ್ಮ ಸಪೋರ್ಟ್ ನಮ್ಗೆ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ಇಲ್ಲಿ ತನಕ ನನ್ನ ವೀಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮುಂದಿನ ವೀಡಿಯೋದಲ್ಲಿ ನಿಮಗೆ ಯಾವ ವಿ ನಿಮಗೆ ಯಾವುದ್ರ ಬಗ್ಗೆ ವೀಡಿಯೋ ಬೇಕು ಅಂದರೆ ಅದ್ರ ಬಗ್ಗೆ ನಾನು ಕಮೆಂಟ್ ಹಾಕಿದ್ರೆ ಖಂಡಿತ ನಾನು ನನ್ನ ಕೈಲಾದರೆ ಖಂಡಿತ ನಾನು ಮಾಡ್ತೀನಿ. ಇಲ್ಲಿ ತನಕ ನನ್ನ ವೀಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you so much ಎಲ್ಲರಿಗೂ.